ನೀವು ಮನೆ ಕಟ್ತಾ ಇದ್ದೀರಾ, ನಿಮ್ಮ ಮನೆ ಗ್ರ್ಯಾಂಡ್ ಲುಕ್ ಕಾಣಬೇಕಾ? ನಿಮ್ಗೆ ಈ ಮಾರ್ಬಲ್ ಶೀಟ್ ಹಾಕ್ಸಿದ್ರೆ ನಿಮ್ಗೆ 25ರಿಂದ 30 ವರ್ಷ ಚೆನ್ನಾಗಿ ಬಳಕೆ ಬರುತ್ತೆ ಸರ್. ಈ ಮಾರ್ಬಲ್ ಶೀಟು ನಿಮ್ಮ ಮಕ್ಕಳು ಮನೆಯಲ್ಲಿ ನೀರು ಎರಚಿದ್ರು, ಕೈಯಲ್ಲಿ ಗೀಚಿದ್ರು ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ. 25 30 ವರ್ಷ ನಿಮ್ಮ ಮನೆಗೆ ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮ್ಮ ಮನೆಗೆ ಸರ್. ಇದು ವಾಟರ್ ಪ್ರೂಫ್, ಫೈರ್ ಪ್ರೂಫ್ ಅಷ್ಟೇ ಅಲ್ಲ ಸರ್, ಇದು ಕೆಳಗೆ ಎತ್ತಕ್ಕೆ ಹೊಡೆದೋಗಲ್ಲ ಶೀಟು ಸರ್. ಇದೆಲ್ಲ ಇಂಟೀರಿಯರ್ ವರ್ಕ್ ನಿಮ್ಮ ಮನೆಗೆ ಮಾಡಿಸ್ತೀರಿ ಅಂದ್ರೆ ನಮ್ಮ ಯಶಿಕಾ ಮಾರ್ಬಲ್ ಶೀಟ್ ಕಂಪ್ನಿ ಕಡೆಯಿಂದ 10 ಇಯರ್ ವಾರಂಟಿ ಕೊಡ್ತಾರೆ. ನಮ್ಮ ಕಡೆಯಿಂದ 25 ವರ್ಷ, 30 ವರ್ಷ ಬಾಳಿಕೆ ಬರುತ್ತೆ, ಗ್ಯಾರಂಟಿ ಕೊಡ್ತೀವಿ ನಾವು ಸರ್. ಇದು ನಿಮ್ಗೆ ಪೇಂಟ್ಗಿಂತ ಕಮ್ಮಿ ಬಜೆಟ್ ಫಿಕ್ಸ್ ಆಗುತ್ತೆ. ಇನ್ನು ಆಫೀಸ್ಗಳಿಗೆ, ಮನೆಗೆ, ಹಾಲಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಲೈಟ್ ಹಾಕಿದ್ರೆ ಮಿಣ ಮಿಣ ಮಿಂಚ್ತಾರೆ ಸರ್ ಮನೆ ಇದು. 4-5 ವರ್ಷ ಏನು ಪ್ರಾಬ್ಲಮ್ ಬರೋದೇ ಇಲ್ಲ ಇದು ನಿಮ್ಗೆ ಇದು. ನಮ್ಮಲ್ಲಿ marble sheet work, TV unit work, wardrobe work, Italian kitchen work, false ceiling work, ಎಲ್ಲ ಎಲ್ಲ ರೀತಿಯ ಇಂಟೀರಿಯರ್ ವರ್ಕ್ ನಮ್ಮಲ್ಲಿ ಸಿಗುತ್ತೆ ಸರ್. ನಾವು ಯಶಿಕಾ ಮಾರ್ಬಲ್ ಶೀಟ್ ಇಂದ ಶಿರಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದು ಓಪನ್ ಆಗಿದೆ. ಈ ಪ್ಲೇಸ್ ಬಂದ್ಬಿಟ್ಟು IB circle, Jamia ಮಸೀದಿ ಕಾಂಪ್ಲೆಕ್ಸ್ ಸರ್. ಈ ಮಾರ್ಬಲ್ ಶೀಟು ನಿಮ್ಮ ಮಕ್ಕಳು ಮನೆಯಲ್ಲಿ ನೀರು ಎರಚಿದ್ರು, ಕೈಯಲ್ಲಿ ಗೀಚಿದ್ರು ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ. 25 30 ವರ್ಷ ನಿಮ್ಮ ಮನೆಗೆ ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನಿಮ್ಮ ಮನೆಗೆ ಸರ್. ಇದು ನೋಡಿ, UV form sheet ಅಂತ ಹೇಳ್ಬಿಟ್ಟು ಸೆಲ್ಫ್ ಅಡ್ಹೆಸಿವ್ ಶೀಟ್ ಇದು. ನಿಮಗೆ 10ರಿಂದ 12 ಕಲರ್ ಬರುತ್ತೆ ಇದರಲ್ಲಿ. ಇದು 4 ಬೈ 10 ಮೆಜರ್ಮೆಂಟ್ ಬರುತ್ತೆ. ನೋಡಿ, ಇದು ಗಮ್ಮು ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಗಮ್ಮು ಪಕ್ಕ ಇದ್ರಲ್ಲಿ ಇಟ್ಕೊಳ್ಳುತ್ತೆ ಇದು. ಫುಲ್ ಸ್ಟ್ರೆಂತ್ ಹಿಡಿಯುತ್ತೆ ಗಮ್ಮು. ಇದು ನಿಮ್ಗೆ ಪೇಂಟ್ಗಿಂತ ಕಮ್ಮಿ ಬಜೆಟ್ ಫಿಕ್ಸ್ ಆಗುತ್ತೆ. ಇನ್ನು ಆಫೀಸ್ಗಳಿಗೆ, ಮನೆಗೆ, ಹಾಲಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಲೈಟ್ ಹಾಕಿದ್ರೆ ಮಿಣ ಮಿಣ ಮಿಂಚ್ತಾರೆ ಸರ್ ಮನೆ ಇದು. 4-5 ವರ್ಷ ಏನು ಪ್ರಾಬ್ಲಮ್ ಬರೋದೇ ಇಲ್ಲ ಇದು ನಿಮ್ಗೆ ಇದು. ನೀವು ಹೊಸದಾಗಿ ಏನೋ ಆಫೀಸ್ ಓಪನ್ ಮಾಡಿದೀರಾ, ನಿಮ್ ಆಫೀಸ್ ನ 4-5 ವರ್ಷ ಮಿಂಚುತ್ತಾ ಇರಬೇಕಂದ್ರೆ ಈ ಶೀಟ್ ಯೂಸ್ ಮಾಡಿ ಸರ್ ಆಫೀಸ್ಗೆ. ಸರ್, ನೀವು ಹೊಸದಾಗಿ ಮನೆ ಕಟ್ಟಿದ್ದೀರಾ, ನಿಮ್ಮ ಮನೆ ಗ್ರ್ಯಾಂಡ್ ಲುಕ್ ಬರ್ಬೇಕಂದ್ರೆ ಇವು UV marble sheet use ಮಾಡಿ. ನಿಮಗೆ ಪೇಂಟ್ ಮಾಡಿಸಿ 3 ವರ್ಷಕ್ಕೆ, 4 ವರ್ಷಕ್ಕೆ ಮತ್ತೆ ಮತ್ತೆ ಪೇಂಟ್ ಮಾಡ್ತಿರ್ಬೇಕು, ಪ್ರಾಬ್ಲಮ್ ಬರ್ತಾ ಇರುತ್ತೆ. ಇದಾದ್ರೆ ಲೈಫ್ ಟೈಮ್ ನಿಮ್ಗೆ ಮನೆ ಗ್ರ್ಯಾಂಡ್ ಲುಕ್ ಕಾಣ್ತಾ ಇರುತ್ತೆ ಸರ್. ನಿಮ್ಗೆ ಟೆನ್ಷನ್ ಇರಲ್ಲ, ಮೇಂಟೆನೆನ್ಸ್ ಫ್ರೀ ಇರುತ್ತೆ ಶೀಟ್ ಇದು. ನೀವು ಈ ಶೀಟ್ ಯೂಸ್ ಯೂಸ್ ಮಾಡಿ ನೋಡಿ, ನಿಮ್ಮ ಮನೆಗೆ ಲುಕ್ ಚೇಂಜ್ ಆಗುತ್ತೆ ಸರ್. ಇದು ಹೊಸ ಪ್ರಾಡಕ್ಟ್, ಇನ್ಸ್ಟಾಲೇಷನ್ ಎಲ್ಲ ಹೇಗೆ ಅಂತ ನಿಮ್ಗೆ ತಲೆ ಓಡ್ತಾ ಇರ್ಬೋದು. ಚಿಂತೆನೇ ಬೇಡ ಸರ್. ಈ ಶೀಟ್ ಬಂದು ನಮ್ಮ ಅಂಗಡಿ ವಿಸಿಟ್ ಕೊಡಿ. ಇನ್ಸ್ಟಾಲೇಷನ್, ಶೀಟು ಇದ್ರ ಬಗ್ಗೆ ಡೀಟೇಲ್ಸ್ ನಾವು ಕೊಡ್ತೀವಿ ನಿಮ್ಗೆ. ಮನೆಗೆ ಬರೀ ನಾವು ಮಾರ್ಬಲ್ ಶೀಟ್ ವರ್ಕ್ ಮಾಡೋದಿಲ್ಲ. ನಿಮ್ಮ ಮನೆಗೆ ತುಂಬಾ ಗ್ರ್ಯಾಂಡ್ ಲುಕ್ ಕಾಣೋ ಟಿವಿ ಯೂನಿಟ್ ಮಾಡ್ತೀವಿ. ಬ್ಯಾಕ್ ಗ್ರೌಂಡ್ ಅಲ್ಲಿ WPC use ಮಾಡ್ಬಿಟ್ಟು ನಿಮ್ಮ ಮನೆ ಗ್ರ್ಯಾಂಡ್ ಲುಕ್ ಆಗಿ ಕಾಣೋ ತರ ಟಿವಿ ಯೂನಿಟ್ ಮಾಡ್ಕೊಡ್ತೀವಿ. ಮತ್ತೆ ಅದು ಅಲ್ಲದೆ ನಾವು ಫಾಲ್ ಸೀಲಿಂಗ್ ಮಾಡ್ತೀವಿ ಸರ್. ನಿಮ್ಮ ಮನೆಗೆ ತುಂಬಾ ಲುಕ್ ಕಾಣೋ ತರ PVC ceiling, WPC ceiling ಮಾಡ್ತೀವಿ. Water proof, 100% water proof ಇರುತ್ತೆ ಸರ್. ಏನು ಪ್ರಾಬ್ಲಮ್ ಬರಲ್ಲ. ನಿಮ್ಮ ಮನೆ ಲೀಕೇಜ್ ಬರ್ಲಿ, ಏನೇ ಬರ್ಲಿ, ಏನು ತೊಂದರೆ ಆಗೋದಿಲ್ಲ ನಿಮ್ಗೆ ಇದು. ಇದು WPC louvres ಇದು. ಇದು ಫ್ಲೂಟೆಡ್ ಪ್ಯಾನಲ್ ಅಂತ ಹೇಳ್ತಾರೆ ಇದರಲ್ಲಿ. ಇದು ಟಿವಿ ಯೂನಿಟ್ ಬ್ಯಾಕ್ ಗ್ರೌಂಡ್ ಗೆ, ಸೀಲಿಂಗ್ ಗೆ, ಮತ್ತೆ ಬಾಸ್ ಕುಕ್ಕರ್ chamber back side design ಮಾಡಕ್ಕೆ ಯೂಸ್ ಮಾಡ್ತೀವಿ ಸರ್ ಇದನ್ನ. ನಮ್ಮಲ್ಲಿ marble sheet work, TV unit work, wardrobe work, Italian kitchen work, false ceiling work, ಎಲ್ಲ ಎಲ್ಲ ರೀತಿ ಇಂಟೀರಿಯರ್ ವರ್ಕ್ ನಮ್ಮಲ್ಲಿ ಸಿಗುತ್ತೆ ಸರ್. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಶ್ರೀ ರಾಘವೇಂದ್ರ ಇಂಟೀರಿಯರ್ ಕಾಂಟ್ಯಾಕ್ಟ್ ಮಾಡಿ, ಕೆಳ ನಂಬರ್ಗೆ ಕಾಲ್ ಮಾಡಿ. IB circle, Jamia ಮಸೀದ್ ಕಾಂಪ್ಲೆಕ್ಸ್, ಶಿರಾ.